ನೀವು ಕಾಲಿಂದ ದೂರ ಹೋಗಿ, ಕಾಲಿಂದ ದೂರ ಹೋಗಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಈಗ ಒಂದು ಜೊತೆ ಕೊಂಬಾಡಿದ್ವಿ, ಸಿಕ್ಕಾಪಟ್ಟೆ ಕೊಂಬು ಹಾಳಾಗೋಗಿದ್ದು ಮಾಡಿದ್ದೀವಿ. ಅಣ್ಣ ಮುಂದೆ ಹೋಗಿ ಹಂಗೆ ನಿಲ್ಸೋಣ. ನೋಡಿ ಸ್ನೇಹಿತರೆ, ಆ್ಯಸ್ ಯೂಶುವಲ್ಲಾಗಿ ನಾವು ಹೊರಗಡೆ ಹೋಗಿ ವೀಡಿಯೋ ಮಾಡೋದಾಗಲಿ ಇನ್ನೊಂದಾಗಲಿ ಮಾಡೋಕ್ಕಾಗಲ್ಲ. ನೇರ ರೈತರ ಮನೆಗೆ ಹೋಗಿ ರೈತರ ಮನೇಲಿರ್ತಕ್ಕಂಥ ದನಗಳನ್ನು ನಾವು ವಿಡಿಯೋ ಮಾಡ್ತೀವಿ. ಕಾರಣ ಇಷ್ಟೇ, ಕೊಂಬಾಡಕ್ಕೆ ಹೋದಾಗ ನಮ್ಮ ಕೈಲಾಗಿದ್ದ ಹೆಲ್ಪು ನಮ್ಮ ರೈತರಿಂದ ಆದಷ್ಟು ನಾವು ನಮ್ಮ ರೈತರು ಮನೆ ವಿಡಿಯೋ ಅಂದರೆ ಏನು, ಯಾರೋ ಒಬ್ಬರು ದಳ್ಳಾಳಿ ಆಗಲಿ ಯಾರೋ ಒಬ್ಬರು ಶ್ರೀಮಂತರ ಮನೆಯದಾಗಲಿ ನಾವು ತೊಗೊಳಕ್ಕೆ ಹೋಗೋಕ್ಕಾಗಲ್ಲ. ಯಾಕೆಂದರೆ ಅವ್ರ ಲೆವೆಲ್ಗಿಲ್ಲ ಅಂತಂದರೂ ಅಟ್ಲೀಸ್ಟ್ ನಮ್ಮ ಬಡವರು ನಮ್ಮ ಲೆವೆಲ್ಗಿರ್ತಾರೆ. ಹಂಗಾಗಿ ನಾವು ಅವರು ದನಗಳದ್ದೇ ಜಾಸ್ತಿ ವಿಡಿಯೋ ಮಾಡೋದು. ಇವಾಗ ಸ್ವಲ್ಪ ಕಚ್ಚಾಕ್ಸಿದ್ದಾರೆ ಬಲಗೋಲೆತ್ಗೆ, ಯಾಕೆಂದರೆ ಒಂಚೂರು ನಾರು ನಿಂತಿತ್ತಂತೆ, ತುಂಬ ಕೊಂಬು ವೇರಿಯೇಷನ್ ಇದ್ದು ಇವತ್ತು ಕೊಂಬನ್ನ ಬೆಣ್ಣು ತೆಗೆದು ಎಡ್ಡೆ ಹೊಡೋದು. ಇವತ್ತಿಗೆ ಬಣ್ಣ ಬರ್ತವೆ ಅನ್ನೋ ಒಂದು ಕಾನ್ಫಿಡೆಂಟ್ ಇದೆ. ಯಾಕೆಂದರೆ ಅದು ಕೂಡ ಉದ್ದ ಎತ್ತರ ಪ್ರತಿಯೊಂದರಲ್ಲೂ ಕೂಡ ಸಮನಾಗಿರೋದ್ರಿಂದ ನಮಗೆ ಯಾವುದೇ ರೀತಿಯಾದ ಇದಿಲ್ಲ. ಹಾಗೆ ಬನ್ನಿ ಅವ್ರನ್ನ ಮಾತಾಡ್ಸೋಣ, ಅವ್ರ ಹೆಸರು ಅವ್ರ ಊರು ಎಲ್ಲ ತಿಳ್ಕೊಳ್ಳೋಣ. ಅಣ್ಣ ಮೊದಲಿಗೆ ನಮಸ್ಕಾರ.
ನಮಸ್ಕಾರ.
ನೀವು ಮೂಲತಃ ತುಂಬ ರೈತರು ಅಂತ ಗೊತ್ತಾಯಿತು, ಯಾಕೆಂದರೆ ತುಂಬ ವ್ಯವಸಾಯ ಮಾಡ್ತಾಯಿದ್ದೀರಾ, ಚಿಪ್ಪೆ ಗಿಡ ಪ್ರತಿಯೊಂದನ್ನು ಕೂಡ ನೋಡೋ ತುಂಬ ಒಂದು ಖುಷಿ ಆಯಿತು.
ಆಯಿತು.
ಅಣ್ಣ ಮೊದಲಿಗೆ ನಿಮ್ಮ ಹೆಸರು, ನಿಮ್ಮ ಊರು, ಅಡ್ರೆಸ್ನ ತಿಳಿಸ್ಕೊಡಿ.
ನಮ್ಮ ಹೆಸರು ಬಂದು ಗೋವಿಂದರಾಜು ಅಂತ.
ಓಕೆ ಅಣ್ಣ, ಯಾವ ಊರು?
ಊರು ಮಾರೇನಹಳ್ಳಿ.
ಮಾರೇನಹಳ್ಳಿ. ಎಲ್ಲಿ ಬರೋದು, ಯಾವ ಪೋಸ್ಟಿಗೆ ಬರುತ್ತೆ, ಯಾವ ತಾಲೂಕು?
ಇದು ಬಾಗ್ಲೂರು ಪೋಸ್ಟು, ಬೆಂಗಳೂರು ಉತ್ತರ ತಾಲೂಕು.
ಬಾಗ್ಲೂರು ಪೋಸ್ಟ್, ಬೆಂಗಳೂರು ಉತ್ತರ ತಾಲೂಕು. ಓಕೆ ಅಣ್ಣ, ನೀವು ಎಷ್ಟು ವರ್ಷಗಳಿಂದ ಈ ದನಕರ ಎಲ್ಲ ಸಾಕೊಂಡು ಬಂದಿದ್ದೀರಾ?
ನಾವು ನಮ್ಮ ತಾತನವ್ರ ಮುತ್ತಾತನವ್ರ ಕಾಲದಿಂದ ಸಾಕೊಂಬಂದಿದ್ದೀವಿ.
ಇವಾಗ ಮ ಅಂದರೆ ಕಂಟಿನ್ಯೂ ಮಾಡ್ತಾಯಿದ್ದೀರಾ? ಮಧ್ಯಾಹ್ನ ಅದೇನೇ ಕಂಟಿನ್ಯೂ ಮಾಡ್ತಾಯಿದ್ದೀರಾ?
ಕಂಟಿನ್ಯೂ ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಮಧ್ಯ ಏನೂ ಡ್ರಾಪ್ ಗೀಪ್ ಏನು ಮಾಡಿರಲಿಲ್ಲ?
ಹಾಂ, ಏನಿಲ್ಲ ಏನಿಲ್ಲ.
ಅಣ್ಣ ಎಷ್ಟು ಜೊತೆ ದನ ಕರುಗಳು ಇರುತ್ತೆ ನಿಮ್ಮ ಮನೇಲಿ?
ನಾವು ಎರಡು ಜೊತೆ ಇದ್ದೇ ಇರ್ತವೆ, ಚೂರು ಎರಡು ಜೊತೆ ಇರ್ತವೆ.
ಅಂದರೆ ಎತ್ತುಗಳೇ ಎರಡು ಜೊತೆ ಇರುತ್ತೆ.
ಹಸುಗಳು ಒಂದು ಏಳೆಂಟು ಹಸುಗಳು ಇರ್ತವೆ.
ಓಕೆ ಅಣ್ಣ, ಇವಾಗ ಇವು ಎಲ್ಲಿಂದ ನೀವು ಪರ್ಚೇಸ್ ಮಾಡಿದ್ದು? ಅಥವಾ ಒನ್ ಟ್ವೆಂಟಿ ಕೂಟ ಮಾಡಿದ್ರ ಅಥವಾ ಕೂಟನೇ ಹಿಡ್ಕೊಂಡ್ರ?
ಇಲ್ಲ ಇಲ್ಲ, ನಾವು ಜೊತೆನೇ ತಗೊಂಬಂದಿದ್ದು.
ಜೊತೆನೇ ಯಾವ ಕಡೆಯಿಂದ ತಂದ್ರಣ್ಣ?
ಶಿವಗಂಗೆ ಜಾತ್ರೆಗ ತಗೊಂಬಂದು
ಶಿ ಶಿವಗಂಗೆ ಜಾತ್ರೆಯಲ್ಲಿ ನೀವು ತೊಗೊಂಬಂದಿದ್ದು. ಅಣ್ಣ ನೀವು ತಂದಾಗ ಎಷ್ಟು ಬಿದ್ದಿದ್ದು ಪ್ರೈಸು?
ಅವು ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರಕ್ಕೆ ನಾವು ತಗೊಂಬಂದಿದ್ವಿ ತಗೊಂಬಂದಿದ್ವಿ
ಅಲ್ಲಿಂದ ತೊಗೊಂಬಂದ್ರಿ. ಓಕೆ ಅಣ್ಣ, ಇವಾಗ ಇದರಲ್ಲಿ ವ್ಯವಸಾಯ ಏನಾರ ಮಾಡ್ತೀರಾ?
ನಾವು ವ್ಯವಸಾಯ ಏನಿಲ್ಲ, ಬೆಲೆ ಇದಕ್ಕೆ
ಅಂದರೆ ಸಣ್ಣ ಪುಟ್ಟ ವ್ಯವಸಾಯಕ್ಕೆ ಮಾತ್ರ ಬಳಸ್ಕೊತೀರಿ,
ಸಣ್ಣ ಪುಟ್ಟ ಮಾಡ್ಕೊಂತೀರಿ, ಸುಮ್ಮನೆ ಶೋಕಿಗೆ ಮೇಯಿಸ್ತೀವಿ.
ಶೋಕಿಗೆ ಮೇಯಿಸ್ತೀರಾ? ಓಕೆ ಅಣ್ಣ, ಈಗ ನೀವು ಇಷ್ಟೆಲ್ಲ ಮಾಡ್ತಾಯಿದ್ದೀರಲ್ಲ, ನಿಮಗೆ ಯಾವತ್ತಾರು ಒಂದಿನ ಯಾವ ಸಾಕಪ್ಪ ಸುಮ್ಮನೆ ಏನಕ್ಕೆ ಅಂತ ಅನ್ನಿಸ್ಲಿಲ್ವಾ?
ಅನ್ನಿಸಿಲ್ಲ, ಖುಷಿ ಖುಷಿ ಆಯ್ತು.
ಅಲ್ಲ, ಯಾಕೆ ಅಂತಂದರೆ ನೀವು ಬಾಗ್ಲೂರು ಪೋಸ್ಟು ಉತ್ತರ ತಾಲೂಕು ಅಂತಂದಾಗ ಆಲ್ಮೋಸ್ಟ್ ಅಲ್ಲಿ ಇಲ್ಲೆಲ್ಲ ಒಂದು ಎಕರೆ ಬಂದು ಎಂಟು ಕೋಟಿ ಹತ್ತು ಕೋಟಿ ನಡೀತಾ ಇದೆ.
ಆದ್ರೂ ನಾವು ಮೈಸ್ ಅದ್ರ ಖುಷಿಯಿಂದ ಸಿಕ್ಕೋ
ಯಾಕೆಂದರೆ ವ್ಯವಸಾಯ ಮಾಡ್ತಾ ಇದ್ದೀರಿ ಅಂದಾಗ ಇವತ್ತಿಗೂ ಭೂಮಿ ಇಟ್ಕೊಂಡು ನಮಗೊಂದು ಖುಷಿ, ಏ ಕೋಟಿಗಟ್ಟಲೆ ದುಡ್ಡದೇ ಕಾರ್ ತಗೊಂಡು ಆರಾಮಾಗಿ ಶೋಕಿ ಮಾಡ್ಕೊಂಡಿರೋಣ ಅನ್ನೋಂಥ ಒಂದು ಟೈಮಲ್ಲಿ ಇದನ್ನು ಮಾಡ್ತಾ ಇದ್ದೀರಲ್ಲ, ನಿಮಗೆ ಅಷ್ಟು ಖುಷಿ ಇದೆಯಾ?
ಇದ್ರಾಗ ಗೋವಾ ಬಸಪ್ಪನಾಗ ನಮ್ಗೆ ಖುಷಿ ಐತೆ.
ಅಷ್ಟು ಖುಷಿ ಐತೆ.
ಎಷ್ಟಿದ್ರು ಕೂಡ ನಮ್ಗೆ ಬಸಪ್ಪನಾಗ ಖುಷಿ ಐತೆ,
ಓಕೆ ಅಣ್ಣ, ಇವಾಗ ನನ್ನನ್ನು ಕರೆದ್ರಿ, ಯಾರ್ದೋ ಮುಖಾಂತರ ಬಂದೆ, ಕೊಂಬು ಮಾಡಿಕೊಟ್ಟೆ. ಫಸ್ಟು ಕೊಂಬು ತುಂಬ ಇದಾಗಿದ್ದು, ಅದ್ರದ್ದು ಹಳೆ ವಿಡಿಯೋ ಇದ್ದಿದ್ರೆ ಚೆನ್ನಾಗಿರೋದು, ನಾವು ಅದನ್ನು ಯಾಮರಿದ್ವಿ. ನಿಮಗೆ ನಾವು ಮಾಡಿದ ಕೊಂಬು, ನಿಮಗೆ ಆ ಮಾಡಿದ್ದ ರೀತಿ ಮತ್ತು ಕೊಂಬು ಎರಡೂ ಸ್ಯಾಟಿಸ್ಫ್ಯಾಕ್ಷನ್ ಆಯಿತಾ?
ಸಂತೋಷ ಆಯ್ತು ನಮ್ಗೆ.
ಯಾಕೆಂದರೆ ಕೆಲವ್ರು ಏನು ಮಾಡ್ತಾರೆ ಅಂದರೆ ರಿಂಗ್ ಸ್ಪಾನರ್ ಹಾಕಿ ಮುರಿದು ಬಿಡೋದು, ಆ ತುದಿ ಮುರಿದೋಗೋದು. ಬಟ್ ನಾವು ಹಂಗಲ್ಲ, ಒಂದು ದನನ ಮಲಗಿಸಿದ್ರೆ ಅದನ್ನು ಯಾವ ರೀತಿ ಕೊಂಬು ಮಾಡಬೇಕು ಅದೇ ರೀತಿ ಒಂದು ನಿಯಮವಾಗಿ ಮಾಡ್ತಾ ಬರ್ತೀವಿ. ಯಾಕೆಂದರೆ ಮುಂದಿನ ದಿನಗಳಲ್ಲಿ ಅದು ಏಟಾಗಬಾರ್ದು, ಮುಂದಿನ ಮನೆಗೆ ಹೋದ್ರೂ ಒಂದು ಚೆನ್ನಾಗಿರಬೇಕು ಅನ್ನೋ ಒಂದು ಕಾರಣಕ್ಕೆ. ಸರಿನಾ? ಓಕೆ ಅಣ್ಣ, ಈಗ ಇಷ್ಟು ವರ್ಷದ ನಿಮ್ಮ ಜರ್ನಿಯಲ್ಲಿ ನೀವು ಏನು ತಿಂಡಿ ಕೊಟ್ಟು ಬೆಳೆಸ್ತೀರಾ?
ಮಾಮೂಲಿ ಬೂಸ ಹಿಂಡಿ, ಜೋಳದ ನುಚ್ಚು, ಒಟ್ಟು ಒಟ್ಟು ಬೂಸ, ಒಟ್ಟು ರವೆ ಬೂಸ, ಆಮೇಲೆ ಒಟ್ಟು ಕಡಲೆ ಒಟ್ಟು,
ಜೋಳದ ನುಚ್ಚು, ಹಾಂ, ಕಳೆ ಒಟ್ಟು ಹಾಕಿ ಬೆಳೆಸ್ತೀರಾ. ಅಣ್ಣ, ಯಾರಾದರೂ ಹಾಲು ಕುಡಿಸ್ತೀರಾ?
ಆಮೇಲೆ ಹಾಲು ಹಾಲು ಕುಡಿಸ್ತೀರಿ ಒಂದಷ್ಟು ಸರ್.
ಓಕೆ, ಈ ಯಾರಾದರೂ ಬಂದು ಕೇಳಿದ್ರೆ ಕೊಡ್ತೀರಾ ನೀವು?
ಕೇಳಿದ್ರೆ ಕೊಡ್ತೀವಿ.
ಕೇಳಿದ್ರೆ ಕೊಡ್ತೀರಾ ಏನು, ಅಥವಾ ಕೊಡೋದೇ ಇಲ್ಲ ಅಥವಾ ಹಿಂಗೆ ಅಂತ ಇಲ್ಲ?
ಇಲ್ಲ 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 ಕೊಡ್ತೀವಿ.
ಅಣ್ಣ, ನೀವು ಯಾವ್ಯಾವ ಪರ್ಸೆಗಳನ್ನ ಮಾಡ್ತೀರಾ, ಜಾತ್ರೆಗಳನ್ನ ಮಾಡ್ತೀರಾ?
ನಾವು ಜಾಸ್ತಿ ಘಾಟಿ ಸಪ್ತಮ ಪರ್ಷೆ.
ಘಾಟಿ, ಸಪ್ಲಮನ್ ಪರ್ಸೆ ಎರಡೇ.
ಹ್ಞೂ
ಹ್ಞೂ ಓಕೆ ಅಣ್ಣ, ಈಗ ನೀವು ಎಲ್ಲ ಜಾತ್ರೆಗಳನ್ನ ಮಾಡ್ತೀರಲ್ಲ ನಿಮ್ಮ ಕಡೆವು, ಅದೇ ಥರ ನೀವು ಬೇರೆ ಕಡೆ ಯಾವ್ದಾದ್ರು ಜಾತ್ರೆಗಳಿಗೆ ಹೋಗ್ತೀರಾ?
ಹ್ಞೂ ನಾವು ಜಾಸ್ತಿ ಆಮೇಲೆ ಮಾಗಡಿ ಕೊಯ್ಕಿತ ಹೋಗಿದ್ವಿ. ನಮ್ಮ ತಂದೆಯವರು ನಮ್ಮ ತಾತನವರು ಅವರೆಲ್ಲ ಮಾಗಡಿಕ ಎಲ್ಲ ಪರ್ಷೆಗಳು ನೋಡ್ತಾ ಇದ್ರು.
ಮಾಗ ಓಕೆ, ಅಂದರೆ ನೀವುಗಳು
ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು
ಕಂಟಿನ್ಯೂ ಮಾಡ್ಕೊಂಡು ನೋಡ್ತಾ ಇದ್ದೀರಾ. ಓಕೆ ಅಣ್ಣ, ಇದನ್ನು ನಿಮ್ಮ ಅಥವಾ ನೀವು ಭಾಗ ಆಗಿರೋದಾ ಅಥವಾ ಒಟ್ಟು ಕುಟುಂಬನ, ನೀವು ಯಾವ ಥರ ಈ ದನಕರುಗಳ ವಿಚಾರ?
ನಾವು ಎಲ್ಲ ದನ ಕರುಗಳೆಲ್ಲ ನಾನು ಒಬ್ಬನೇ ಇರೋದು.
ಓಕೆ,
ನಾವು ಒಬ್ಬರೇ, ನಾವು ಅಣ್ಣ ತಮ್ಮಂದ್ರು ಐದು ಜನ ಇದ್ದೀರಿ. ಐದು ಜನ ಯಾರೂ ಕಟ್ಟಿಲ್ಲ, ನಾನು ಒಬ್ಬನ ಅದನ್ನೇ ಉಳಿಸ್ಕೊಂಡ್ ಬರ್ತಾ ಇದ್ದೀನಿ.
ಅದನ್ನು ಕಾಪಾಡ್ಕೊಂಡು ಬರ್ತಾ ಇದ್ದೀರಾ ಅಂದರೆ ನಿಮ್ಗೊಂದು ಖುಷಿ. ಮೊದಲನೇದಾಗಿ ನಮಸ್ಕಾರ. ಏನು Hallikar Lokesh Farmer ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಇದೆಯೋ, ತುಂಬ ಜನ ಸಪೋರ್ಟ್ ಮಾಡಿದ್ದೀರಾ. ಹತ್ತತ್ರ ಎರಡೂವರೆ ಸಾವಿರ ಮೂರು ಸಾವಿರ ಜನ, ತುಂಬ ನಾನು ನಿಮಗೆ ಚಿರಋಣಿ. ಬಟ್ ವಿಡಿಯೋದಲ್ಲಿ ಏನಕ್ಕೆ ನನ್ನ ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಪ್ಲೇ ಮೇಲೆ ಹಾಕ್ತೀನಿ ಅಂದರೆ, ನಾನೇನಾದರೂ ಯಾವ್ದಾದ್ರು ತಪ್ಪು ಮಾತಾಡಿದರೆ ಅಣ್ಣ, ದಯವಿಟ್ಟು ಗುರು ಹಿರಿಯರು ಇರ್ತೀರಾ, ಶಿಕ್ಷಕರು ಇರ್ತೀರಾ, ತಂದೆ ತಾಯಿಯಂದಿರು ಇರ್ತೀರಾ, ಅಣ್ಣ ತಮ್ಮಂದಿರು ಇರ್ತೀರಾ, ಅಕ್ಕ ತಂಗಿಯರು ಇರ್ತೀರಾ, ಪ್ರತಿಯೊಬ್ಬರು ಕೂಡ ನನಗೆ ರಿಟರ್ನ್ ಫೋನ್ ಮಾಡಿ, ಅಣ್ಣ ನೀವು ಇದೊಂದು ಮಾತಾಡಿದ ತಪ್ಪು, ಏಯ್ ಮಗ ಇದೊಂದು ಮಾತಾಡಿದ ತಪ್ಪು ಅಂತ ಹೇಳಿ, ಮುಂದಿನ ದಿನಗಳಲ್ಲಿ ನಾನು ತಿದ್ಕೋತೀನಿ, ನನ್ನಿಂದ ಆ ಥರ ತಪ್ಪಾಗಿದ್ರೆ ಅಂತ ನಾನು ಕೂಡ ನಾನು ಹೇಳಿರ್ತೀನಿ. ಯಾಕೆ ಅಂತಂತಂದರೆ ಪ್ರಪಂಚದಲ್ಲಿ ಹುಟ್ಟಿದ ಮೇಲೆ ಕಲಿಯೋದು ಸಾಯೋವರೆಗೂ ಇದ್ದೇ ಇರುತ್ತೆ. ನಾನೇನಾದರೂ ತಪ್ಪು ಮಾತಾಡಿದರೆ ನನ್ನ ಜನನೇ ನನಗೆ ಉತ್ತರ ಕೊಡ್ತಾರೆ.
ಇವತ್ತು ಹೇಳಿರ್ತೀನಿ, ನಿನಗೆ ನಾನು ಮಾಡಿರೋ ತಪ್ಪು ಅಂತ ಅನಿಸಿದರೆ ನಾನು ಏನೂ ಬೇಜಾರು ಮಾಡ್ಕೊಳ್ಳಲ್ಲ, ಡೈರೆಕ್ಟಾಗಿ ಕಾಲ್ ಮಾಡು, ನಾನು ನಿನಗೆ ಉತ್ತರ ಕೊಡ್ತೀನಿ. ಇಡೀ ಎಂಟೈರ್ ಕರ್ನಾಟಕ ಅಲ್ಲ, ಆಲ್ ಓವರ್ ಇಂಡಿಯಾದಲ್ಲೇ ಯಾರಿಗಾದ್ರೂ ಒಬ್ಬರಿಗೆ ನನ್ನಿಂದ ತೊಂದರೆ ಆಗಿದ್ದೆ ಅಂತ ನೀನು ಲೈವ್ ಆಗಿ ಹೇಳಿಸ್ಬಿಟ್ರೆ ಸರಿನಾ, ನಾನು ನಿನ್ನ ಕಾಲ್ ಕೆಳಗಡೆ ನುಗ್ತೀನಿ. ಅದು ವಿತ್ ಲೈವ್ ವಿಡಿಯೋ. ಇದನ್ನ ನಮ್ಮ ಆತ್ಮೀಯ ಸ್ನೇಹಿತರು ಕೂಡ ಒಂದಿಬ್ರು ಹಂಗೆ ಅಂದ್ರು, ಅಣ್ಣ ಇಲ್ಲ ಇದಕ್ಕೆ ಬುದ್ಧಿ ಕಲಿಸ್ಲೇಬೇಕು. ಯಾಕೆಂದ್ರೆ ಹತ್ತತ್ರ ಒಂದು ವರ್ಷ ಆಗ್ತಾ ಇದೆ, ಆಗಸ್ಟ್ ಸಿಕ್ಸ್ಟೀನ್ತ್ ಬಂದ್ರೆ ನಾನು ಯೂಟ್ಯೂಬ್ ಲಾಂಚ್ ಮಾಡಿ ಇವತ್ತವರೆಗೂ ಬಡವ್ರಿಗೋಸ್ಕರ ನನ್ನ ಕೈಲಾಗಿದ್ ಮಾಡಬೇಕು ಅನ್ನೋಂಥ ಒಂದು ಆಸೆ ಇಟ್ಕೊಂಡು ಮಾಡ್ತಾ ಇರೋದು. ನಾನೇನೋ ಇದರಿಂದ ದುಡ್ಡು ಸಂಪಾದನೆ ಮಾಡಬೇಕು ಏನೂ ಇಲ್ಲ. ನಾನು ಇವತ್ತಿಗೂ ಹೇಳ್ತೀನಿ, ದಳ್ಳಾಳಿಗಳಿಗೆ ದನ ಕೊಡಬೇಡಿ ಅಂತ. ಯಾತಕ್ಕೆ ಗೊತ್ತ ಹೇಳ್ತೀನಿ, ದಳ್ಳಾಳಿ ಇವತ್ತೊಬ್ಬ ರೈತನ ಮನೆಯಿಂದ ತಗೊಂಡೋಗಿ ಎರಡು ದಿನ ಹುಲ್ಲಾಕಿ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಹದಿನೈದು ಸಾವಿರ ಲಾಭ ತಗೊಳ್ಳೋನು, ಆ ಹುಲ್ಲಾಕಿರ್ತಕ್ಕಂಥ ರೈತ, ಸಾಕಿರ್ತಕ್ಕಂಥ ರೈತ ಇದಾನಲ್ಲ, ಅವನಿಗೆ ಅಟ್ಲೀಸ್ಟ್ ಒಂದು ಐದು ಸಾವಿರ ಹೆಚ್ಚಿಗೆ ಕೊಡಿ ಅಂತ ಕೇಳ್ತೀನಿ. ಯಾಕೆ ಅಂದ್ರೆ ಅವನು ಮುಂದಿನ ದಿನ ಇನ್ನ ಸಾಕ್ಬೇಕು ಅನ್ನೋ ಒಂದು ಇದು ಬರುತ್ತೆ. ಇವತ್ತು ಆ ಏನ್ ನನ್ನ ಯೂಟ್ಯೂಬಲ್ಲಿ ಇನ್ನೂ ತಗೊಂಡಿಲ್ಲ ದುಡ್ಡು, ನಾನು ತಗೊಳ್ಳೋ ದುಡ್ಡನ್ನು ಕೂಡ ನಾನು ಸಂಕ್ರಾಂತಿ ಹಬ್ಬದಲ್ಲಿ ನಾನು ಹೆಣ್ಣು ದನಗಳಿಗೆ ಪ್ರೈಸ್ ಕೊಡಬೇಕು ಅಂತ ಲಾಂಚ್ ಮಾಡ್ಬಿಟ್ಟೆ. ಯಾಕೆಂದ್ರೆ ನನಗೆ ದುಡ್ಡಿನ ಅವಶ್ಯಕತೆ ಇಲ್ಲ, ದೇವರು ಎಲ್ಲಾದ್ರೂ ಕೊಡ್ತಾನೆ ಬೇರೆ ರೂಪದಲ್ಲಿ, ನಾವು ಇದನ್ನೇ ಬೇಕು ಅಂತ ಏನು ಆಸೆ ಪಡೋ ಅವಶ್ಯಕತೆನೂ ನನಗಿಲ್ಲ. ನೀನ್ ಆ ಥರದ್ದು ಯಾವ್ದಾದ್ರು ಒಳ್ಳೆ ಕೆಲಸ ಮಾಡಿದ್ರೆ ಮುಂದೆ ಬಾ, ನಾನೇ ಅಪ್ರಿಷಿಯೇಟ್ ಮಾಡ್ತೀನಿ. ಇಲ್ಲ ಅಂತಂದ್ರೆ ಸೈಲೆಂಟ್ ಆಗಿರೋದ್ ಕಲ್ತ್ಕೋ. ಇಲ್ವಾ ನಿನಗೆ ಹೇಳ್ಕೊಟ್ಟು ಯಾರು ಮಾಡಿಸ್ತಿದ್ದಾರೆ ಅಂತ ನನಗೆ ಗೊತ್ತಾದ್ರೆ ಅದನ್ನ ನಾನು ಸಹಿಸ್ಕೊಳಲ್ಲ. ಯಾಕೆಂದ್ರೆ ಲೋಕಿ ತಲೆ ಒಡೆದು ಬದುಕೋರೆ ಜಾಸ್ತಿ. ನಮ್ಮ ಭಾಷೆ ಹೇಳ್ತಾರೆ, ತಲೆ ಹಿಡಿಬೇಡಿ ತಲೆ ಹೊಡಿಬೇಡಿ ಅಂತ ನಮ್ಮ ಡಿ ಬಾಸು. ನಾನು ಆ ದೇಯಲ್ಲಿ ನಾನಿರೋನು. ಯಾವತ್ತೇ ಆಗ್ಲಿ ಹೆಂಗೆ ನಮ್ಮ ದೇವೇಗೌಡರ ಅಪ್ಪಾಜಿ ರೈತರ ಪರ ನಿಂತ್ಕೊಂತೀನಿ ಅಂತ ಹೇಳ್ತಾರೋ ಪ್ರತಿಯೊಂದು ವಿಚಾರದಲ್ಲೂ ನಾನು ಆ ಥರ ಪಕ್ಷ ಅಂತ ನಾನು ನೋಡಲ್ಲ, ರೈತರ ಪರ ಯಾರು ನಿಲ್ತಾರೆ ಅವ್ರ ಪರ ನಾನು ನಿಂತ್ಕೊಂತೀನಿ, ಅದು ನನ್ನ ಆಸೆ. ಇವತ್ತು ಹೇಳಿರ್ತೀನಿ, ಮುಂದಿನ ವಿಡಿಯೋಗಳಲ್ಲಿ ಕಮೆಂಟ್ಸ್ ಏನಾದರೂ ಬಂದರೆ ಅದು ಸರಿ ಇರೋದಿಲ್ಲ. ಆಗೊಂದು ವೇಳೆ ನಿನಗೆ ಹಂಗೂ ಕಮೆಂಟ್ಸ್ ಮಾಡಬೇಕು ಅನ್ನೋಂಗಿದ್ರೆ ಡೈರೆಕ್ಟಾಗಿ ನಾನು ಡಿಸ್ಪ್ಲೇ ಮೇಲೆ ನಂಬರ್ ಇರುತ್ತೆ, ಚಾನ್ಸ್ ಕೊಡ್ತೀನಿ, ಮಾತಾಡು. ನಾನೇನಾದರೂ ತಪ್ಪು ಮಾಡಿದರೆ ನೀನು ಅದನ್ನು ಪ್ರೂವ್ ಮಾಡಿದ್ರೆ ಇಡೀ ಎಂಟೈರ್ ಕರ್ನಾಟಕದ ಜನ ಅಲ್ಲ, ಎಲ್ಲ ಜನಗಳ ಮುಂದೆ ನಿಂತು ನಾನು ಕ್ಷಮೆ ಕೇಳ್ತೀನಿ, ನನ್ನಿಂದ ತಪ್ಪಾಗಿದೆ ಅಂತ. ಇಲ್ಲ ನಾನು ತಪ್ಪನ್ನ ತಿದ್ಕೊಂತೀನಿ. ಆಗೊಂದು ವೇಳೆ ನಿನಗೆ ಅನಿಸಿದ್ರೆ ಮಾಡು, ಇಲ್ಲ ಅನ್ನಂಗಿದ್ರೆ ಈ ಥರ ನೂರು ಜನ ಒಳ್ಳೇದನ್ನ ಮೆಸೇಜ್ ಹಾಕ್ದಾಗ ನೀನೊಬ್ಬ ಕೆಟ್ಟ ಮೆಸೇಜ್ ಹಾಕಿದ್ರೆ ಆ್ಯಕ್ಚುಲಿ ನನ್ಗೆ ಯಾರು ಅಂತ ಆಲ್ರೆಡಿ ಗೊತ್ತಾಗೋಗಿದೆ.
ಆಯ್ತಾ?
ಆ ಥರ ಇರಬೇಕಾದ್ರೆ ಮುಂದಿನ ದಿನಗಳಲ್ಲಿ ಅದನ್ನ ತೊಂದರೆಯಾಗಿ ತಗೋಬೇಡ್ರಿ.
ಎತ್ಕೊಳ್ಳಿ.
ಎಲ್ಲರೂ ನಾವು ಒಂದೇ. ಇವತ್ತು ಡಾಕ್ಟರ್ ರಾಹುಲ್ ಗೌಡನ್ನ ನಾವು ತುಂಬ ಪ್ರೀತಿ ಮಾಡ್ತೀವಿ. ಯಾಕೆ ಅಂದರೆ ನೂರು ಹಳ್ಳಿಕಾರ ದನಗಳನ್ನು ತಗೊಂಡೋಗಿ ಸಾವಯವ ಕೃಷಿ ಮಾಡೋಂಥವ್ರಿಗೆ ಪ್ರತಿಯೊಬ್ಬರಿಗೂ ಕೊಟ್ಕೊಂಬಂದರು. ಅದನ್ನು ನೋಡಿ ಅವರು ಚಿಕ್ಕವರಾಗಲಿ ದೊಡ್ಡವರಾಗಲಿ ಅದನ್ನು ನಾವು ಮುಂದಕ್ಕೆ ಒಂದು ದಿನ ಅನುಸರಿಸ್ಕೊಂಡು ಅದನ್ನೆಲ್ಲಾನು ತಿಳ್ಕೊಂಡು ನಾವು ಮುಂದಿನ ದಿನಗಳಲ್ಲಿ ನಾವು ಅದನ್ನು ರೂಢಿಯಲ್ಲಿ ಇಟ್ಕೋಬೇಕು. ಅದನ್ನು ಬಿಟ್ಬಿಟ್ಟು ಮನೆ ಹಾಳು ಮಾಡೋಕ್ಕೆ ತುಂಬ ಜನ ನಮ್ಮಂಥ ಸ್ನೇಹಿತರುಗಳು ಯೂಟ್ಯೂಬ್ ಮಾಡೋರಿಗೆ ನಾನು ಹೇಳಿದ್ದೀನಿ, ಈ ಥರ ದುಡ್ಡನ್ನು ಕೇಳ್ತೀರಂತೆ, ದಯವಿಟ್ಟು ಅದನ್ನು ಮಾಡಬೇಡಿ ಅಂತ. ಆದರೆ ದುಡ್ಡು ಕೇಳಿರ್ತಕ್ಕಂಥವ್ರಿಗೆ ನಾನು ಡೈರೆಕ್ಟಾಗಿ ಫೋನ್ ಮಾಡಿ ಹೇಳಿದ್ದೀನಿ ಅದನ್ನು ಮಾತನ್ನ. ಆದರೆ ನನಗೆ ಫೋನ್ ಮಾಡಿದವರೆಲ್ಲ ದುಡ್ಡು ಕೇಳದೇ ಇದ್ದವರೇ ನನಗೆ ಫೋನ್ ಮಾಡಿದರು. ನಾನು ಅವ್ರಿಗೆ ಒಂದೇ ಉತ್ತರ ಹೇಳಿದ್ದು, ದಯವಿಟ್ಟು ನೀವಲ್ಲ, ನಾನು ಅವ್ರಿಗೆ ಆಲ್ರೆಡಿ ಫೋನಲ್ಲೇ ಹೇಳ್ಬಿಟ್ಟಿದ್ದೀನಿ, ಅವ್ರು ಅದನ್ನು ತಿದ್ಕೋತೀನಿ ಅಂತ ಹೇಳಿದ್ದಾರೆ. ಅದನ್ನು ನಾನು ವಿಡಿಯೋ ಮುಂದೆ ಹೇಳೋ ಅವಶ್ಯಕತೆ ಇಲ್ಲ, ಅವ್ರು ತಿದ್ಕೊಂಡಿದ್ದಾರೆ ಅಂತ ಹೇಳಿದ್ದೀನಿ. ಆ ಥರ ಇರಬೇಕಾದ್ರೆ ದಯವಿಟ್ಟು ಅದು ತುಂಬ thank you. ನನಗೂ ಒಂದು ಖುಷಿಯಾಗಿದೆ ನಿಮ್ಮೂರಿಗೆ ಬಂದಿದ್ದು, ಸರಿನಾ ಅಣ್ಣ? ನಿಮಗೂ ಅಷ್ಟೇ ತುಂಬ ಧನ್ಯವಾದ ಅಣ್ಣ. ಬನ್ನಿ, ಇವರೆಲ್ಲ ಅಣ್ಣ ತಮ್ಮಂದಿರು. ತುಂಬ ಒಂದು ಖುಷಿ ಆಗ್ತಿದೆ. ಒಂದು ತುಂಬು ಕುಟುಂಬದಲ್ಲಿ ಇತ್ಕೊಂಡು ಸಪ್ರೇಟ್ ಆಗಿದ್ರು ಕೂಡ ದನ ಕರುಗಳು ಎಲ್ಲವನ್ನು ಸಾಕೊಂಡು ತುಂಬ ಒಂದು ಖುಷಿ ಆಗುತ್ತೆ. ಈ ಥರದ್ದೊಂದು ಫ್ಯಾಮಿಲಿ ನೋಡಿದಾಗ ನಮಗೂ ಎಲ್ಲೋ ಒಂದು ಕಡೆ ಅಯ್ಯೋ ನಾವು ಇನ್ನೂ ಮಾಡಬೇಕು ಅಂತ ಏನಾದರೂ ಒಂದು ಒಳ್ಳೇದು ಅಂತಿದ್ರೆ ಮಾಡೋಣ, ನಾನು ಕೈ ಜೋಡಿಸ್ತೀನಿ. ಆದರೆ ಕೆಟ್ಟದಕ್ಕಂತೂ ನಾನು ಕೈ ಜೋಡಿಸಲ್ಲ. ಇದನ್ನು ತಿಳ್ಕೊಳ್ಳಿ. ಯಾಕೆಂದರೆ ನಾನು ಅವರು ಯಾರೊಬ್ರು ಹೇಳಿದ್ರು, ಒಬ್ಬರು ದೊಡ್ಡ ವ್ಯಕ್ತಿನೇ, ಸೈಬರ್ ಕೈ ಕಂಪ್ಲೇಂಟ್ ಮಾಡು, ಇದನ್ನು ಇದನ್ನು ಮುಂದಕ್ಕೆ ಪ್ರಾಬ್ಲಮ್ ಆಗಬಾರ್ದು, ನೀನು ಮಾಡ್ತಿರೋದು ಒಳ್ಳೇದು, ಆದರೆ ಇನ್ನೊಬ್ಬರು ನಿನ್ನನ್ನು ನೆಗೆಟಿವ್ ಆಗಿ ಮಾತಾಡಿದಾಗ ಅದನ್ನು ನೀನು ಸಹಿಸ್ಕೋಬೇಡ ಅಂದರು. ಅಣ್ಣ ಬೆಳೀತಿದ್ದೀನಿ ಅಂತಂದರೆ ಅಥವಾ ನೂರು ಜನಕ್ಕೆ ಒಳ್ಳೇದು ಮಾಡ್ತಿದ್ದೀವಿ ಅಂದರೆ ಒಬ್ರು ಕಾಲು ಎಳ್ದೇ ಎಳಿತಾರೆ, ಅದಕ್ಕೆಲ್ಲ ನಾನು ಬೇಜಾರು ಮಾಡ್ಕೊಳ್ಳೋಣ ಅಂದೆ. ಇಲ್ಲ ಲೋಕೇಶು, ನೀನು ಇದನ್ನು ಮಾಡೋದು ಒಳ್ಳೇದು ಅಂತಂದರು. ಅದಕ್ಕೆ ನಾನು ನಿಮಗೆ ಈ ವಿಡಿಯೋ ಮುಖಾಂತರನೇ ಹೇಳಿದ್ದೀನಿ, ದಯವಿಟ್ಟು ನನಗೆ ಯಾರು ಆಗಿರಿ, ನನ್ನ ಫ್ರೆಂಡ್ಸ್ ಆಗಿರಿ ಅಥವಾ ಇನ್ನೊಬ್ರು ಆಗಿರಿ, ಯಾರೋ ಹೇಳ್ಕೊಟ್ಟು ಮಾಡಿಸಿರ್ಲಿ, ಸೊ ದಯವಿಟ್ಟು ಮಾತಾಡಿ, ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ. ನಾನು ಯಾರಿಗೋ ಫೋನ್ ಮಾಡಿದ ತಕ್ಷಣ ಇನ್ನೊಬ್ರು ಯಾರೋ ನಿಮ್ಗೆ ಹೇಳಿ ಮೆಸೇಜ್ನ ಡಿಲೀಟ್ ಮಾಡ್ಕೊಳ್ಳೋ ಲೆವೆಲ್ಗೆ ಹೋಗ್ಬೇಡಿ. ಯಾಕೆಂದ್ರೆ ನಾವೆಲ್ಲರೂ ಒಂದೇ, ನಾವೇನಾದ್ರು ಒಂದು ಮಾಡ್ತೀವಿ ಅಂದರೆ ಸಾಧನೆ ಮಾಡೋಕೆ ಬನ್ನಿ, ಸರಿನಾ? Okay, all the best. ದಯವಿಟ್ಟು ಆದಷ್ಟು ಏನು ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಪೂರ್ತಿ ನೋಡಿ. ಅವರು ನೋವುಗಳು, ನಮ್ಮ ನೋವುಗಳು ಪ್ರತಿಯೊಂದೂ ನಾನು ಹಾಕಿರ್ತೀನಿ. ಆಗ ಒಂದು ವೇಳೆ ನನ್ನ ವಿಡಿಯೋದಲ್ಲಿ ಏನಾದರೂ ತಪ್ಪಿದ್ರೆ ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ, ಅಣ್ಣ ನೀವು ಇದನ್ನು ತಪ್ಪು ಮಾಡಿದ್ದೀರಾ, ಏ ತಮ್ಮ ಇದನ್ನು ತಪ್ಪು ಮಾಡಿದ್ದೀರಾ, ಏ ಮಗ ಇದನ್ನು ತಪ್ಪು ಮಾಡಿದ್ದೀರಾ ಅಂತ ದಯವಿಟ್ಟು ಹೇಳಿ, ನಾನು ತಿದ್ಕೊಂತೀನಿ. ಯಾಕೆಂದರೆ ಕಲಿಯೋದು ತುಂಬಾ ಇದೆ, ನಾನು ಅದನ್ನು ಹೇಳ್ತಾನೆ ಇರ್ತೀನಿ ಆದಷ್ಟು. ಓಕೆ, ಎಲ್ರಿಗೂ ನಮಸ್ಕಾರ. Okay, thank you. ನೋಡಿ, ಒಂದು ಜೊತೆ ಪುಟ್ಟ ಕರುಗಳು ಅವ್ರ ಮನೇಲಿ ಕೂಟ ಮಾಡಿದ್ದಾರೆ, ಅವ್ರ ಮನೆ ಕರ ಜೊತೆಗೆ. ಅಣ್ಣ ಹಂಗೆ ಬನ್ನಿ, ತಿರುಗಿಸ್ಕೊಂಡು ನಿಲ್ಲಿಸಿ ಹಂಗೇನೆ. ಹೌ ಹಾಂ ಬನ್ನಿ ಹಂಗೆ ಅಲ್ಲಿ ಹಿಡ್ಕೊಳ್ಳಿ ಹಂಗೆ.
ಏಯ್
ಹಾಂ ನೋಡ್ತಾ ಇರ್ಬೋದು ಇವನ್ ಜೊತೆ ಪುಟ್ಟ ಕರುಗಳು. ಅಣ್ಣ ಇದರಲ್ಲಿ ಯಾವ್ದು ಮನೆ ಕರ?
ನೋಡಿ, ಇದು ಮನೆ ಕರ.
ಮನೆ ಕರ ಅದು ಅಂದರೆ ಬಲಗಡೆ ಇರೋದು ಮನೆ ಕರ, ಎಡಗಡೆ ಇರೋದು ನೀವು ತಂದು ಹಾಕಿದ್ರಿ.
ಹಾಂ, ತಂದ ಇದು ಮನೆಗೆ.
ಅಣ್ಣ ಎಲ್ಲಿಂದ ತಂದಿದ್ದು?
ಇದು ಇದು ಕಾಲ್ಕಟ್ಟ ಸಂತೆ ಅಂತ ಬರ್ತತೆ, ಆ ಸಂತೆ ಹೋಗಿ ತಗೊಂಬಂದು ಮನೆ
ಸಂತೆಯಲ್ಲಿ ಮನೆಯದು ಕರ. ಇದು ಇದು ನೀವು ಹಿಡ್ಕೊಂಡಿರೋದು
ಇಟ್ಕೊಂಡಿರೋದು ಸ ಇದ್ರಾಗೆ ಹೋಗಿ ತಗೊಂಬಂದಿದ್ದು ಸಂತೆ.
ಸಂತೆಯಲ್ಲೇ.
ಇದು ಮನೆ ಹುಟ್ಟಿದ ಕರ, ನಮ್ಮ ಮನೆಗೆ ಹುಟ್ಟಿತ್ತು ಹಸು.
ಓ ಇದು ಬಲಗಡೆ ನಿಮ್ಮ ಮನೇಲೇ ಹುಟ್ಟಿತ್ತು ಇದು.
ಹ್ಞೂ,
ಅಣ್ಣ ಇವನು ಕೂಡ ಬಂದರೆ ಕೊಡ್ತೀರಲ್ವಾ?
ಕೊಡ್ತೀರಿ.
ಏನು ತೊಂದರೆ ಏನಿಲ್ಲ. ಅಣ್ಣ ನಿಮ್ಮ mobile number?
ಇಲ್ಲ ಏ Double nine zero two nine five one six four five.
Double nine zero two nine five one six four five. Okay ಅಣ್ಣ, ಒಟ್ಟಲ್ಲಿ ಯಾರೇ ಬಂದು ಕೇಳಿದ್ರು ಕೊಡ್ತೀರಾ? ಯಾವ ಎರಡರಲ್ಲಿ ಯಾವ ಕೇಳಿದ್ರು ಇಲ್ಲ ಅಂತ ಹೇಳೋದಿಲ್ಲ.
ಕೊಡ್ತೀರಿ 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 ಕೊಡ್ತೀರಿ. ಹಾಂ, ಬಸಪ್ಪನ ಯಾರು ಮೇಸ್ತ್ರು ಖುಷಿನೇ ನಮ್ಕ.
ಸೊ ಏನು ತೊಂದರೆ ಏನಿಲ್ಲ ಅಲ್ಲ ಹಂಗೆ?
ಹಾಂ,
ಒಟ್ನಲ್ಲಿ ಯಾರು ಮೇಯಿಸಿ, ಒಟ್ನಲ್ಲಿ ಚೆನ್ನಾಗಿ ಮೇಯಿಸಿ ಅಷ್ಟೇ.
ಚೆನ್ನಾಗಿ ಮೇಸ್ರಿ ಅಂತ ಖುಷಿ. ಹ್ಞೂ,
ಓಕೆ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಪುಟ್ ಪುಟ್ಟದಾಗಿವೆ. ಅಣ್ಣ ಇದಕ್ಕೇನಾರು ಬೆಲೆ ಏನಾರ ಹೇಳಿದ್ದೀರಾ ಅಥವಾ ಏನು ಯಾರಾದರೂ
ಇನ್ನ ಇನ್ನ ಯಾರಿಗೂ ಹೇಳಿಲ್ಲ, ಕುಮ್ ಮಾಡ್ಸಾಗಂಟ ನಾವು ಯಾರಿಗೂ ಹೇಳಲ್ಲ.
ಹೇಳಲ್ಲ ಅಂದ್ಬಿಟ್ಟು ಸುಮ್ಮನೆ ಇದ್ರಿ.
ಹಾಂ,
ಕೊಂಬು ಚೆನ್ನಾಗಿ ಕೂತವೆ, ಪರವಾಗಿಲ್ಲ, ಸಾಕು. ಚಿಕ್ಕ ಮಳೆಗಾರಗಳಾದ್ರೂ ತುಂಬ ಒಂದು ಆ್ಯಕ್ಟಿವ್ ಆಗಿದ್ದಾವೆ, ಚೆನ್ನಾಗೇ ಸ್ಪೀಡಾಗೆ. ನೋಡ್ತಾ ಇರ್ಬೋದು ಸ್ನೇಹಿತರೆ. ಹೋಗಲಿ ಹೋಗಲಿ ಹಂಗೇನೆ ಕಾಲುಗಳು ಅಷ್ಟೇ ನಾನು ತೋರಿಸಿದ್ದೀನಿ. ಯಾರಿಗಾದರೂ ಬೇಕು ಅಂದರೆ ಸೊ ದಯವಿಟ್ಟು ಕಾಲ್ ಮಾಡಿ, ಅವ್ರ ಹತ್ರ ಮಾತಾಡಿ, ಸೊ ಕೊಡ್ತಾರೆ, ಸೊ ತಗೋಬೋದು. ತುಂಬ ಧಾರಾಳ ಒಂದು ಮನೋಭಾವ, ಯಾವುದೇ ಕಾರಣಕ್ಕೂ ಆ ಥರ ಅಡ್ಗಟ್ಟು ಹಾಕುವಂಥವ್ರಲ್ಲ. ಓಕೆ, thank you ಸ್ನೇಹಿತರೆ. ಅಣ್ಣ thank you.
thank you.